ಆತ್ಮ ನಮಸ್ತೆ, ನಾನು ನಿಮ್ಮ ಸ್ಪಿರಿಚುವಲ್ Shilpa ಮಾತಾಡೋದು. ಇವತ್ತೇನಪ್ಪ ಅಂತ ಅಂದರೆ, ಮನೆಯಲ್ಲಿ ಧೂಪ ನ್ಯಾಚುರಲ್ ಆಗಿ ಸಿಗೋವಂಥ ವಸ್ತುಗಳನ್ನ ಬಳಸಿ ಮನೆಯಲ್ಲಿ ಹೇಗೆ ಧೂಪ ಹಚ್ಚೋದು ಅಂತ ತೋರಿಸ್ಕೊಡ್ತೀನಿ. ಮೊದಲಿಗೆ ನಾನಿಲ್ಲಿ ಈ ಎಲ್ಲ ವಸ್ತುಗಳನ್ನ ಒಣಗಿಸ್ಕೊಂಡು ಇಟ್ಕೊಂಡಿದ್ದೀನಿ. ಏನಪ್ಪ ಅಂದರೆ, ಇದು ವೆಟ್ಟಿವೇರು, ಲಾವಂಚದ ಬೇರು, ಲಕ್ಷ್ಮಿಗೆ ತುಂಬ ಪ್ರಿಯವಾದ ಬೇರು ಇದು. ಈ ಬೇರನ್ನು ಒಣಗಿಸಿ ಪುಡಿ ಮಾಡಿ ಮಿಕ್ಸ್ ಮಾಡ್ತೀನಿ. ಮತ್ತು ಗರಿಕೆ ನಾನಿಲ್ಲೆಲ್ಲ ಮಿಕ್ಸ್ ಮಾಡಿದ್ದೀನಿ. ಗರಿಕೆ ಹುಲ್ಲು, ಗರಿಕೆ ಹುಲ್ಲೂ ಅಷ್ಟೇ ಮನೆಯಲ್ಲಿ ಒಣಗಿಸಿ ಇದನ್ನು ಪುಡಿ ಮಾಡಿ ಧೂಪ ಹಚ್ಚೋದ್ರಿಂದ ಮನೆಯಲ್ಲಿ ಯಾವುದು ನೆಗೆಟಿವಿಟಿ ಸುಳಿಯೋಲ್ಲ. ಮತ್ತು ಗುಲಾಬಿ ದಳಗಳು, ಕಮಲದ ದಳಗಳು, ಎಲ್ಲ ಹೂಗಳು, ಪರಿಮಳ ಬೀರುವಂಥ ಎಲ್ಲ ಹೂಗಳನ್ನೂ ನಾನಿಲ್ಲಿ ಒಣಗಿಸಿ ಇಟ್ಕೊಂಡಿದ್ದೀನಿ. ನೋಡ್ಬೋದು ಇಲ್ಲಿ ನೀವು ತುಳಸಿ ಮತ್ತು ಪತ್ರೆ, ಇಲ್ಲಿ ಮರುಗ ಎಲ್ಲ ಮಿಕ್ಸ್ ಆಗಿದೆ. ಇದನ್ನೆಲ್ಲ ನಾನು ಒಣಗಿಸಿ ಇಟ್ಕೊಂಡಿದ್ದೀನಿ. ದಾಸವಾಳನೂ ಕೂಡ ಅಷ್ಟೇ ಲಕ್ಷ್ಮಿಗೆ ಪ್ರಿಯವಾಗಿದ್ದು. ವೀಳ್ಯದೆಲೆ ನೋಡಿ, ಇದೆಲ್ಲ ಒಣಗಿಸಿಟ್ಕೊಂಡಿದ್ದೀನಿ ನಾನು. ಇದೆಲ್ಲ ಒಣಗಿಸಿ ಪುಡಿ ಮಾಡಿ ಇಟ್ಕೋಬೇಕು. ಮತ್ತು ಇದ್ರ ಜೊತೆಗೆ ಕೆಲವೊಂದಿಷ್ಟು ಬೇರುಗಳನ್ನ ಸೇರಿಸ್ಬೇಕು. ಏನಪ್ಪ ಅಂತ ಅಂದರೆ, ಅರಳಿ ಮರದ ಕೊಂಬೆ ರೆಂಬೆಗಳು ಆಗಿರ್ಬೋದು, ಅದ್ರ ಕಡ್ಡಿ, ಬೇರೇನಿಲ್ಲ, ಅದು ಅರಳಿ ಮರದ್ದು ಕಡ್ಡಿ, ಅರಳಿ ಮರದ ಕಡ್ಡಿ ಮತ್ತು ಬಿಲ್ವ ಮರದ್ದು ಕಡ್ಡಿ, ಅದನ್ನು ಒಣಗಿಸಿ ಇದರೊಳಗಡೆ ಪುಡಿ ಮಾಡಿ ಹಾಕಬೇಕು. ಮತ್ತು ಹಾಗೆ ಇದಕ್ಕೆ ಏನಪ್ಪ ಅಂತ ಅಂದರೆ ಸಾಂಬ್ರಾಣಿ, ಇಲ್ಲಿ ನೋಡಿ ಸಾಂಬ್ರಾಣಿ, ಕಲ್ಲು ಸಾಂಬ್ರಾಣಿ ಈ ಥರ ಸಿಗುತ್ತೆ. ಬಿಳಿ ಸಾಂಬ್ರಾಣಿ ಮತ್ತು ಕಪ್ಪು ಸಾಂಬ್ರಾಣಿ, ಈ ಎರಡನ್ನು ಕುಟ್ಟಿ ಪುಡಿ ಮಾಡಿ ಇದರೊಳಗಡೆ ಬೆರೆಸಬೇಕು. ಈ ಕಪ್ಪು ಸಾಂಬ್ರಾಣಿ ಎಷ್ಟು ಒಳ್ಳೆಯದಂತ ಹೇಳಿದರೆ, ಇದು ಮನೆಯಲ್ಲಿ ಧೂಪ ಹಚ್ಚೋದ್ರಿಂದ ಮನೆಯಲ್ಲಿ ಎಷ್ಟೇ ಯಾರೇ ಬಂದು ನಮ್ಮ ಮನೆಗೆ ಯಾರೋ ಬರ್ತಾರೆ, ನಿಮ್ಮ ಮನೆ ಎಷ್ಟು ಪ್ರಶಾಂತವಾಗಿದೆ, ಎಷ್ಟು ಚೆನ್ನಾಗಿದೆ, ನಿಮ್ಮ ಮನೆ ಎಷ್ಟು ಚೆನ್ನಾಗಿ ಇಟ್ಕೊಂಡಿದ್ದೀರಾ ಅಂತ ಕಣ್ಣು ಹಾಕ್ಬಿಟ್ಟು ಹೋಗ್ತಾರೆ. ಅವರಲ್ಲಿರೋ ನೆಗೆಟಿವಿಟಿನ ಮನೇಲಿ ಬಿಟ್ಟು ಹೋಗ್ತಾರೆ. ಈ ಧೂಪ ಮನೇಲಿ ಹಚ್ಚೋದ್ರಿಂದ ನಮ್ಮ ಮನೇಲಿ ಇರೋ ಅಂಥ ಯಾರೇ ಕಣ್ಣು ದೃಷ್ಟಿ ಆಗಿದ್ರಿ, ಎಲ್ಲ ಯಾವುದೇ ದೃಷ್ಟಿಗಳಾಗಿದ್ದರೂ ಹೊರ್ಟೋಗುತ್ತೆ ಈ ಒಂದು ಧೂಪ ಹಚ್ಚೋದ್ರಿಂದ ಮನೆಯಲ್ಲಿ. ಹಾಗೆ ಈ ಕಪ್ಪು ಸಾಂಬ್ರಾಣಿ ಎಷ್ಟು ಸಿಗುತ್ತೋ ಅಷ್ಟನ್ನು ತೊಗೊಂಡು ಬಂದು ಇದನ್ನು ಪುಡಿ ಮಾಡಿ ಇದರೊಳಗಡೆ ಇಟ್ಕೊಂಡು ಹಾಕಬೇಕು. ಮತ್ತು ಬಿಳಿ ಸಾಸಿವೆ, ಅದು ತುಂಬ ಪವರ್ಫುಲ್ ಬಿಳಿ ಸಾಸಿವೆ. ಬಿಳಿ ಸಾಸಿವೆನೂ ಅಷ್ಟೇ, ಮನೆಗೆ ಯಾರಾದರೂ ಬಂದು ನಿಮ್ಮ ಮನೇಲಿ ಕಣ್ಣು ಹಾಕ್ಬಿಟ್ಟು ಹೋಗೋದಾಗಲಿ, ಅಥವಾ ನಿಮ್ಮ ಮನೆಗೆ ಯಾರಾದರೂ ಮಾಡಿಸಿರೋದು ಅದು ಇದು ಆಗಲಿ, ನೀವು ಯಾರ್ದಾದ್ರೂ ಮಾಡಿಸಿರೋದನ್ನ ರೋಡಲ್ಲಿ ಬರಬೇಕಿದ್ರೆ ದಾಟ್ಕೊಂಡು ಬರೋದಾಗಲಿ, ಯಾರೋ ನಿಂಬೆಹಣ್ಣು ಹಾಕಿರ್ತಾರೆ ಅದನ್ನು ದಾಟ್ಕೊಂಡು ಬರೋದಾಗಲಿ, ಅದೆಲ್ಲ ಬಂದು ಮನೇಲಿ ನೆಗೆಟಿವಿಟಿ ಸ್ಪ್ರೆಡ್ ಆಗುತ್ತೆ. ಆ ಥರ ಸ್ಪ್ರೆಡ್ ಆಗಿರೋದನ್ನು ಇದು ತಡೆಯುತ್ತೆ. ಪ್ರತಿದಿನ ಬೆಳಗ್ಗೆ ಸಂಜೆ ಬೆಳಗ್ಗೆ ಸಂಜೆ ಈ ಧೂಪ ಮನೆಯಲ್ಲಿ ಹಚ್ಚೋದ್ರಿಂದ ನಿಮಗೆ ಇರೋ ಅಂಥ ಎಲ್ಲ ಮನೆಗಾಗಲಿ ನಿಮಗಾಗಲಿ ಎಷ್ಟೇ ನೆಗೆಟಿವಿಟಿ, ಅಪ್ಪ ಸಾಕಾಯಿತು ಸುಸ್ತಾಯಿತು ನನ್ನ ಕೈಲಿ ಆಗ್ತಾಯಿಲ್ಲ ಮಾಡೋಕ್ಕಾಗ್ತಾಯಿಲ್ಲ ಅಂತ ಹೇಳೋರು ಪ್ರತಿದಿನ ಈ ಧೂಪನ ಹಚ್ತಾ ಬನ್ನಿ ಮನೇಲಿ, ನಿಮ್ಗೆ ಎಂಥದ್ದೇ ಇದ್ರೂ ಎಲ್ಲ ಇದಾಗುತ್ತೆ. ಮತ್ತು ಇಲ್ಲಿ ನೋಡಿ ಜವನ, ನಾನು ಹೇಳೋದು ಮರ್ತ್ಕೊಂಡಿದ್ದೆ. ಜವನನೂ ಕೂಡ ನಾನು ಒಣಗಿಸಿಟ್ಕೊಂಡಿದ್ದೀನಿ. ಎಷ್ಟು ಇದು ಒಂದು ತಿಂಗಳು 2 ತಿಂಗಳ ಹತ್ತತ್ರ ಆಗಿದೆ ನಾನು ಒಣಗಿಸಿಟ್ಟು. ಇದು ಎಷ್ಟು ಪರಿಮಳ ಬರ್ತಾಯಿದೆ ಅಂತ ಹೇಳಿದ್ರೆ ಅಷ್ಟು ಪರಿಮಳ ಬರ್ತಾಯಿದೆ. ಈ ಪ್ರಕೃತಿದತ್ತವಾಗಿ ಸಿಗುವಂಥ ಎಲ್ಲ ವಸ್ತುಗಳನ್ನ ಯೂಸ್ ಮಾಡಿಕೊಂಡು ಧೂಪ ಹಾಕೋದ್ರಿಂದ ಮನೇಲಿರೋ ಅಂಥ ನೆಗೆಟಿವಿಟಿ ಹೋಗಿ ಪಾಸಿಟಿವಿಟಿ ಬರುತ್ತೆ. ನಾನಿಲ್ಲಿ ನೋಡಿ ಈ ಥರ ಪುಡಿ ಮಾಡಿಟ್ಕೊಂಡು ಈ ಥರ ಒಂದು ಸ್ಟೋರ್ ಮಾಡ್ಕೊಂಡಿದ್ದೀನಿ. ಇದನ್ನು ಈ ಕ್ಯಾಪಲ್ಲಿ ತುಂಬಿ ಈ ಥರ ಧೂಪದ್ದು ಬಾಕ್ಸ್ ಒಳಗಡೆ ಇಟ್ಟು ಬೆಳಗ್ಗೆ ಹಚ್ಚಿದ್ದೆ. ಇದು ಎಷ್ಟು ಪರಿಮಳ ಬರುತ್ತೆ ಅಂದರೆ ಅಷ್ಟು ಪರಿಮಳ ಬರುತ್ತೆ. ಹಿಂಗಿಟ್ಟು ಹಿಂಗೆ ಹಚ್ಚೋದು, ಹಚ್ಚೋದ್ರಿಂದ ಅಷ್ಟು ಪರಿಮಳ ಬರುತ್ತೆ. ಎಲ್ಲ ಪ್ಯೂರ್ ಆಗಿರೋ ಅಂಥದ್ದನ್ನೇ ತಂದು ಯೂಸ್ ಮಾಡೋದು ನಾನು. ನೋಡಿ ಇಲ್ಲಿ ನೋಡ್ತಾ ಇರ್ಬೋದು. ಈ